ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಸಂಡೇ ವ್ಲಾಗು. ನಾನು ಸ್ವಲ್ಪ ಎಡಿಟ್ ಮಾಡಿ ಇಟ್ಟಿದ್ದೆ, ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿದೆ. ಸೊ ಬಾ ಭಾನುವಾರ ಬೆಳಗ್ಗೆ ತಿಂಡಿಗೆ ಹೋಟೆಲಿಂದ, ಇಲ್ಲಿ ನಾ ಕನಕಪುರದಲ್ಲಿ ಕೋಟೆ ಇಡ್ಲಿ ಫೇಮಸ್ ಅಲ್ವಾ, ಸೊ ಕೋಟೆ ಇಡ್ಲಿ ತಂದಿದ್ದರು. ಸೊ ಕೋಟೆ ಇಡ್ಲಿನ ತಿಂದ್ಕೊಂಡು ನಾನು ನನ್ನ ಮಗ ಇಡ್ಲಿ ತಿಂದ್ವಿ. ಯಜಮಾನ್ರು ಅಲ್ಲೇ ಹೊರಗಡೆ ಮಟನ್ ಬಿರಿಯಾನಿ ತಿನ್ಕೊಂಬಂದಿದ್ರು. ನಾವು ಮಟನ್ ತಿನ್ನಲ್ಲ, ನಾನು ನನ್ನ ಮಗ ಮಟನ್ ತಿನ್ನಲ್ಲ, ಹಾಗಾಗಿ ನಮಗೆ ಇಡ್ಲಿ ತಂದಿದ್ದರು. ಸೊ ಈಗ ನಾನು ನನ್ನ ಮಗ ಇಡ್ಲಿನ ತಿಂತಾಯಿದ್ದೀವಿ. ಸೊ ಇಡ್ಲಿ ನೋಡ್ಬೋದು ಎಷ್ಟು ಸಾಫ್ಟಾಗಿದೆ, ಆದರೆ ಚಟ್ನಿ ಮಾತ್ರ ಸಿಕ್ಕಾಪಟ್ಟೆ ಖಾರ. ಸೊ ನಾವು ಖಾರ ತುಂಬ ಚೆನ್ನಾಗಿ ತಿಂತೀವಿ, ಬಟ್ ನಮಗೆ ತುಂಬ ಖಾರ ಆಗೋಯ್ತು, ಅಷ್ಟು ಖಾರ ಇರುತ್ತೆ. ಆದರೂ ಅಷ್ಟು ಇಷ್ಟಪಟ್ಟು ವರ್ಷಾನುಗಟ್ಲೆಯಿಂದ ಅಲ್ಲಿ ಜನ ಬಂದು ತಿಂಡಿನ ತಿನ್ಕೊಂಡು ಹೋಗ್ತಾರೆ. ಸೊ ಈಗ ನನ್ನ ಮಗ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ತಾ ಇದ್ದಾನೆ. ಇವತ್ತು ಸಂಡೇ ಅಲ್ವಾ, ಏನಾದರೂ ಸ್ಪೆಷಲ್ ನಾನ್ ವೆಜ್ ಏನಾದ್ರು ಮಾಡೋಣ ಅಂತ. ಯಜಮಾನ್ರು ಮಟನ್ನು ಮತ್ತು ಚಿಕನ್ನು ಕೂಡ ತಂದಿದ್ದರು. ನನಗೆ ಮಾಡೋ ಮೂಡೇ ಇರಲಿಲ್ಲ, ಏಕೆಂದರೆ ಎರಡು ಮೂರು ವರ್ಷದಿಂದ ಮನೇಲಿದ್ದು ಈಗ ಸಡನ್ನಾಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ವ, ಸೊ ಅದು ಸ್ವಲ್ಪ ಇನ್ನು ಸೆಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಹಾಗಾಗಿ ನೋಡಿ ಎಲ್ಲ ತಂದಿಟ್ಟಿರೋ ಅಂಥ ಬಟ್ಟೆ, ಒಗೆದಿರೋ ಅಂಥ ಬಟ್ಟೆ, ಬ್ಯಾಗು ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಬಿಸಾಕಿದಿರೋದು. ಸೊ ಹಾಗೆ ನಮ್ಮ ಡಿ ಬಾಸ್ ಅವ್ರದ್ದು ಫಿಲಮ್ ಬರ್ತಾಯಿತ್ತು. ಸೊ ನಿಜವಾಗ್ಲೂ ನನಗೂ ಕೂಡ ಅಷ್ಟೇ ತುಂಬಾ ಇಷ್ಟ ಡಿ ಬಾಸ್ ಅಂದರೆ. ಸೊ ಹಾಗೆ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಮಾಡಿಟ್ಕೊಂಡೆ, ಏಕೆಂದರೆ ನನಗೆ ಅರ್ಜೆಂಟಾಗಿ ಬೇಕಾಗತ್ತೆ, ಏನಾದರೂ ರೈಸ್ ಬಾತ್ ಮಾಡಿದಾಗ, ಪಲಾವ್ ಮಾಡಿದಾಗ, ಮತ್ತು ಪಲ್ಯಗಳೇನಾದರೂ ಮಾಡಿದಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲೇ ಮಾಡಿಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಸೊ ಹಂಗಾಗಿ ಪೇಸ್ಟ್ ಮಾಡಿಕೊಂಡು ಅದರಲ್ಲೇ ಇನ್ನೊಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಉಳಿಸ್ಕೊಂಡು ಈಗ ಅದಕ್ಕೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದೇ ಒಂದು ಈರುಳ್ಳಿ, ಹಾಗೆ ಒಂದು ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸು, ಹಾಗೆ ಒಂದು ನಾಲ್ಕು ಟೊಮೊಟೊ, ಸಾರಿ ಎರಡು ಟೊಮೊಟೊ. ಸೊ ಇಲ್ಲಿ ಅರ್ಧ ಕೆ ಜಿ ಮಟನ್ಗೆ ಹಾಕೋತಾ ಇದ್ದೀನಿ. ಸೊ ಇದನ್ನು ರುಬ್ಕೊಂಡು ಆನಂತರ ಒಂದು ಕುಕ್ಕರ್ನ ಇಟ್ಕೊಂಡು ಬಿಸಿ ಆದಮೇಲೆ ಒಂದು ಎರಡು ಸ್ಪೂನಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಏಕೆಂದರೆ ಮಟನ್ನು ಫ್ಯಾಟ್ ಇರುತ್ತಲ್ವ, ಅದು ಕೂಡ ಆಯಿಲ್ನ ಬಿಡುತ್ತೆ. ಸೊ ಹಾಗಾಗಿ ಒಂದು ಎರಡು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಸೊ ಹಾಕ್ಕೊಂಡು ಇದಕ್ಕೆ ನಿಮಗೆ ಬೇಕಿದ್ದರೆ ಕಸೂರಿ ಮೇಥಿ ಇದನ್ನೆಲ್ಲ ಹಾಕೋಬೋದು. ನಿಮ್ಮ ಟೇಸ್ಟ್ ಹೇಗೆ ಬೇಕೋ ಹಾಗೆ ನೀವು ಕಸೂರಿ ಮೇಥಿ ಮತ್ತು ಚಕ್ಕೆ ಲವಂಗ ಅದನ್ನೆಲ್ಲ ಹಾಕೋಬೋದು. ಬಟ್ ನಾನಿಲ್ಲೇನೂ ಹಾಕಿಲ್ಲ.
ಈರುಳ್ಳಿ ಅಷ್ಟೇ ಹಾಕಿದ್ದೀನಿ. ಮತ್ತು ಒಂದು ಎರಡು ಈರುಳ್ಳಿನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಸೊ ಹುರ್ಕೊಂಡು ತುಂಬ ಸಿಂಪಲ್ಲಾಗಿ ಒಂದು ಗ್ರೇವಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತಂತೆ. ಬಟ್ ನಾನು matan ತಿಂದಿರೋ ಕಾರಣ ಅದರ ಟೇಸ್ಟ್ ಏನು ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಹಾಗೆ ಈರುಳ್ಳಿ ಒಗ್ಗರಣೆ ಹಾಕಿದ್ಮೇಲೆ ಮಟನ್ನು ನಾವು ತೊಳೆದಿಟ್ಕೊಂಡಿರೋವಂಥ ಮಟನ್ನು, ಹಾಗೆ ಸಾರಿ ರುಬ್ಬಿಟ್ಕೊಂಡಿರೋವಂಥ ಮಸಾಲೆ, ಹಾಗೆ ಮಟನ್ನು ಮತ್ತು ಸಾಲ್ಟು ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಸೊ ಚೆನ್ನಾಗಿ ಹುರಿದು ಆ ಒಂದು ನೀರಿನ ಅಂಶ ಏನಿದೆ ಆ ನೀರಿನ ಅಂಶ ಎಲ್ಲ ಹೋಗಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಬೇಯಿಸ್ಕೊಂಡು ಆನಂತರ ಒಂದು ಮೂರರಿಂದ ನಾಲ್ಕು ವಿಷಲ್ನ ಹಾಕಿ ಕೂಗಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ರೇವಿ ಅನ್ನೋದು ಬರುತ್ತೆ. ಸೊ ನಾನದು ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದು ಕ್ಲಿಪ್ಪಿಂಗ್ಸು ಮಿಸ್ ಆಗೋಗಿದೆ. ಸೊ ಹಾಗಾಗಿ ಇವಾಗ ಹಾಗೆ ಹೇಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕಡಲೆ ಪೌಡ್ರನ್ನ ಹಾಕೋತಾ ಇದ್ದೀನಿ. ಅಂದರೆ ಹುರ್ಗಡ್ಲೆನ ಪುಡಿ ಮಾಡಿಬಿಟ್ಟು ಅದ್ರ ಪೌಡರ್ ಸ್ವಲ್ಪ ಹಾಕೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ತಿಕ್ನೆಸ್ ಬೇಕು, ಅಂದರೆ ಸ್ವಲ್ಪ ಗಟ್ಟಿ ಬೇಕು ಅಂತ ಹೇಳಿದ್ರು. ಸೊ ಅವ್ರಿಗೆ ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ಥರ ಬೇಕು ಅಂದರು. ಸೊ ಇವಾಗ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಹುರ್ಗಡ್ಲೆ ಪೌಡ್ರು ಇದನ್ನೆಲ್ಲ ಹಾಕ್ಕೊಂಡು ಇನ್ನೊಂದು ಎರಡು ನಿಮಿಷ ಕುದಿಸ್ತೀನಿ. ಸೊ ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಸೊ ಬರುತ್ತೆ, ಬಟ್ ನಾನು ತಿನ್ನಲ್ಲ, ಅದಕ್ಕೆ ಸಾರಿ ಸಾರಿ ಹೇಳ್ತಾ ಇದ್ದೀನಿ. ಸೊ ಹಾಗೆ ಇವತ್ತು ಭಾನುವಾರ, ಮತ್ತು ಚಿಕನ್ ಕೂಡ ತಂದಿದ್ದರು. ಸೊ ಚಿಕನ್ನು ಕೂಡ ಒಂದು ಕಡೆಗೆ ರೆಡಿ ಮಾಡ್ಕೋತಾ ಇದ್ದೆ. ಅದು ನಾರ್ಮಲ್ ಸಾಂಬಾರು ಮಾಡೋದಷ್ಟೇ, ನಾರ್ಮಲ್ matan ಮಸಾಲೆ ಹಾಕಿಬಿಟ್ಟು ಸಾಂಬಾರನ್ನ ಮಾಡೋದು. ಇದು matan ಫ್ರೈನ ನಾನು ತೋರಿಸೋಣ ಅಂತ ತುಂಬಾ ಆಸೆ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದು ಆಗಲಿಲ್ಲ, ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ಸಿಂಗ್ ಮಿಸ್ ಆಯಿತು. ಸೊ ಹಾಗಾಗಿ ಹಾಗೆಯೇ ಹೇಳ್ತಾ ಇದ್ದೀನಿ. ಸೊ ಇವಾಗ ಆ ನೀರು ಕೂಡ ಹಾಗೇ ಇತ್ತು, ಸೊ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ನಾನು ಮಟನ್ನು ಮಾಡುವಾಗ ಏನೇನೋ ಒಂಥರ ಮೈಂಡು ಹೇಗೇಗೋ ಆಗಿ ಅದು ಏನೇನೋ ಆಯಿತು matan ಮಾಡುವಾಗ. ಸೊ ಅಂತೂ ರುಚಿ ಟೇಸ್ಟಿಯಾಗಿತ್ತು ಅಂತ ಹೇಳಿದರು. ಬಟ್ ಅದೇ ಹೇಳ್ತಾರಲ್ವ, ಮೈಂಡ್ ಫ್ರೆಶ್ ಇದ್ದರೆ ಮನುಷ್ಯ ಏನು ಬೇಕಾದರೂ ಮಾಡ್ಬೋದು. ಬಟ್ ಮೈಂಡು ಅಂದರೆ ತಲೆಯಲ್ಲಿ ಯಾವ ವಿಷಯನೂ ಇಲ್ಲದೆ ಏನೂ ಇಲ್ಲದೆ ಮೈಂಡ್ ಫ್ರೆಶ್ ಆಗಿದ್ದರೆ ಏನು ಬೇಕಾದರೂ ಮಾಡ್ತಾರೆ. ಮೈಂಡಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದ್ದರೆ ತುಂಬಾ ಸುಮ್ಮನೆ ಏನೋ ಒಂಥರ ಗೊಂದಲಗಳಿದ್ದರೆ ಮನುಷ್ಯನಿಗೆ ಏನು ಮಾಡೋಕ್ಕೂ ಮೂಡಿರಲ್ಲ, ಮನ್ಸು ಬರಲ್ಲ ಅಂತ. ಸೊ ಅದೇ ಥರ ಆಯಿತು ಅವತ್ತು matan ಮಾಡೋವಾಗಲೂ. ನಾನು ಯಾವ ರೀತಿ ಏನು ಮಾಡ್ತಿದ್ದೀನಿ ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ಬಟ್ ಆದರೂ ಒಂದು ಒಳ್ಳೆ ಟೇಸ್ಟ್ ಅಂತೂ ಬಂದಿತ್ತಂತೆ. ಬಟ್ ಅದು ನನಗೆ ಗೊತ್ತಿಲ್ಲ. ಸೊ ಹಾಗೆ ಸ್ನೇಹಿತರೆ, ಭಾನುವಾರ ಹೀಗಿತ್ತು ನನ್ನ ಡೇ. ಜಸ್ಟ್ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡಿ ಮಾಡಿದ್ದೀನಿ. ಅದು ಕೂಡ ಫುಲ್ ಇಲ್ಲ ರೆಸಿಪಿ, ಅರ್ಧ ಸ್ವಲ್ಪ ಸ್ವಲ್ಪನೇ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗೆ ಇನ್ನೊಂದು ಪ್ರಾಬ್ಲಮ್ ಏನಾಯಿತು ಅಂದರೆ, ಈ matan ಮಾಡೋವಾಗ ನಾನು ನಾಲ್ಕು ವಿಷಿಲ್ನ ಕೂಗಿಸ್ದೆ. ಬಟ್ ನಾಲ್ಕು ವಿಷಿಲ್ ಕೂಗಿಸಿದ್ರು ಕೂಡ matan ಬೆಂದೇ ಇರಲಿಲ್ಲ. ಹಾಗಾಗಿ ನಾನು ಮತ್ತೆ ಸ್ಟವ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸಿ ಬೇಯೋಕ್ಕೆ ಅಂತ ಹಾಗೆ ಬೇಯಲಿ ಅಂತ ಇಟ್ಟಿದ್ದೀನಿ. ಹಾಗೆಯೇ ನಾನು ಲಿಡ್ಡನ್ನ ಕ್ಲೋಸ್ ಮಾಡಿದೆ, ಹಾಗೆ ಒಂದು ಹತ್ತು ನಿಮಿಷ ಬೇಯಿಸಿದೆ. ಬಟ್ ಅದು ಯಾಕೋ ಬೇಯ್ ಬೇಯಲೇ ಇಲ್ಲ ಅದು. ಸೊ ಮಟನ್ನು ಹಾಗಾಗಿ ಮತ್ತೆ ಒಂದು ಸಲ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇನ್ನೊಂದು ಮೂರು ವಿಷಿಲ್ ಬರ್ಸೋಣ ಅಂಥೇಳಿ ಬರ್ಸ್ದು ಬರ್ಸಿದ್ವಿ. ಸೊ ಆಮೇಲೆ ತುಂಬ ಚೆನ್ನಾಗಿ ಬೆಂದಿತ್ತು ಅಂತ ಹೇಳಿದ್ರು. ಸೊ ಹಾಗೆ ಕೆಲವೊಂದು ಮಟನ್ಗಳು ಎಳೆದು ಅಂತ ಕೊಟ್ಟಿರ್ತಾರೆ, ಬಟ್ ತುಂಬಾ ಮೋಸ ಮಾಡ್ತಾರೆ ಕಟ್ಟಿಗೆ ಅಂಗಡಿಗಳಲ್ಲಿ. ನಮ್ಮನೇಲಿ matan ತರೋದೇ ರೇರು. ತುಂಬ ಆಸೆಪಟ್ಟು ಪಾಪ ಅವತ್ತು ತಂದಿದ್ದರು ಮಟನು. ಅವರು ತಂದಿದ್ದು ತುಂಬ ಆಸೆ ಪಟ್ಕೊಂಡು ತಂದಿದ್ದು ಮಟನು ಈ ಥರ ಆಯ್ತಲ್ಲ ಅಂದರೆ ಎರಡು ಮೂರು ಸಲ ಬೇಯಿಸೋ ಥರ ಆಯ್ತಲ್ಲ ಅಂಥೇಳಿ ಅವರು ಸ್ವಲ್ಪ ಬೇಜಾರು ಮಾಡ್ಕೋತಿದ್ರು. ಏಕೆಂದರೆ ತಂದಿದ್ದು ನಾವು ಏನು ಅಮೌಂಟ್ ಕೊಟ್ಟು ತಂದಿರ್ತೀವೋ ಸೊ ಅದ್ರ ತಕ್ಕನಾಗಿ ಆ ಒಂದು ವಸ್ತುನ ಯೂಸ್ ಮಾಡಿದ್ರೆ ಏನು ಆ ಥರ ಬೇಜಾರಾಗಲ್ಲ. ಆ ಥರ ಏನೂ ಯೂಸ್ ಆಗಲಿಲ್ಲ, ಈ ರೀತಿ ಬೇಯದೇ ಇರೋ ಥರ ಆಯಿತು ಅಂತ ಅಂದರೆ ಎಂಥವ್ರಿಗಾದರೂ ಬೇಜಾರಾಗುತ್ತೆ. ಹಾಗಾಗಿ ಅವರು ಪದೇ ಪದೇ ನೋಡ್ತಾ ಇದ್ದಾರೆ, ಬೆಂದಿದೆಯಾ ಬೆಂದಿದೆಯಾ ಮತ್ತು ಟೇಸ್ಟು ಸೊ ಎಲ್ಲ ಸರಿ ಇದೆಯಾ. ಯಾಕೆಂದರೆ matan ಮಾಡುವಾಗ ಇದೊಂದು ಪ್ರಾಬ್ಲಮ್ಮು. ಏಕೆಂದರೆ ನಾನು matan ತಿನ್ನಲ್ಲ. ಸೊ ಹಾಗಾಗಿ ಅವ್ರಿಗೆ ಉಪ್ಪು ಖಾರ ಟೇಸ್ಟ್ ನೋಡೋಕ್ಕೆ ಅವಾಗವಾಗ ಕರೀತಾ ಇರ್ತೀನಿ. ಸೊ ಅದು ಒಂದು ಪ್ರಾಬ್ಲಮ್ಮು. ಚಿಕನ್ ಸಾಂಬಾರಾದರೆ ನಾವು ಟೇಸ್ಟ್ ನೋಡಿ ನಾವು ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡಿರ್ತೀವಿ. ಬಟ್ ಮಟನ್ನು ಹಾಗಲ್ಲ, ನಮ್ಮ ಮನೇಲಿ ಯಾರೂ ತಿನ್ನದೇ ಇರೋ ಕಾರಣ ಈ ರೀತಿ ಪ್ರಾಬ್ಲಮ್ಗಳು ಆಗ್ತವೆ. ಸೊ ಹಾಗೆ ಅವರು ಟೇಸ್ಟ್ ಮಾಡೋಕ್ಕೆ ಅಂತ ಹೇಳಿ ಒಂದು ಪೀಸ್ ಹಾಕ್ಕೊಂಡೋಗಿ ತಿಂತಾಯಿದ್ದಾರೆ. ಹಾಗೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಕೂಡ ಇಷ್ಟೇ. ಸೊ ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ, ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ ಗಳಿಸೋಕ್ಕೆ ನಾನು ಕೂಡ ಒಳ್ಳೆ ರೀತಿಯಲ್ಲಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಬರಲಾ? ಬಾಯ್ ಸ್ನೇಹಿತರೆ, thank you, thanks for watching.